ಅಂತ ಹಿಡಕಲ್ ಜಲಾಶಯ ನೀರನ್ನ ಏನು ಹುಬ್ಬಳ್ಳಿ Dharwad ಕೈಗಾರಿಕಾ ಪ್ರದೇಶಕ್ಕೆ ತಗೊಂಡು ಹೋಗ್ತಾ ಇದಾರ. ಅದನ್ನ ವಿರೋಧಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುದ್ರ ಮುಖಾಂತರ ಜಿಲ್ಲಾಡಳಿತಕ್ಕ ಮತ್ತು ಸರ್ಕಾರಕ್ಕ ಒಂದು ಒತ್ತಾಯ ಮತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಏನು ಕಾಮಗಾರಿಯನ್ನ ಪ್ರಾರಂಭಿಸಿದ್ರಿ, ಆ ತಕ್ಷಣವೇ ಕಾಮಗಾರಿಯನ್ನ ನಿಲ್ಲಿಸ್ಬೇಕು. ಅದ್ರ ಬಗ್ಗೆ ಸಂಪೂರ್ಣವಾಗಿ ಕೂಲಂಕುಷವನ್ನ ಮಾಡಬೇಕು. ಯಾಕಂದ್ರ ಇವತ್ತು ಬೆಳಗಾವಿ ಒಳಗಡೆ ಕುಡಿಯುವ ನೀರಿನ ಅಭಾವ ಬಹಳ ಜಾಸ್ತಿ ಇದೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯ ಮಲಪ್ರಭಾ ನದಿಯ ನವಿಲ್ ತೀರ್ಥ ಡ್ಯಾಮ್ ನಿಂದನೂ ಕೂಡ ಸಾಕಷ್ಟು ಹತ್ತು ಟಿ ಎಂ ಸಿ ವರೆಗೂ ನೀರನ್ನ ಕೂಡ ನೀವು Dharwad ಹುಬ್ಬಳ್ಳಿ ಕೈಗಾರಿಕಾ ಪ್ರದೇಶಕ್ಕಾಗಿರ್ಬೋದು, ಕುಡಿಯೋ ನೀರಕ್ಕಾಗಿ ಒಯ್ತಾ ಇದ್ದೀರಿ. ಅದಕ್ಕೆ ನಾವು ಯಾವ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಆದ್ರೆ ಬೆಳಗಾವಿಯ ಮಧ್ಯ ಪ್ರದೇಶದಲ್ಲಿರುವಂತ ಹಿಡಕಲ್ ಜಲಾಶಯ ಸುತ್ತಮುತ್ತ ಕೂಡ ತಾಲೂಕಿನವರು ಬಹಳಷ್ಟು ಅವಲಂಬಿತರಾದ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬೆಳಗಾವಿ ಒಳಗಡೆ ಕುಡಿಯೋ ನೀರಿನ ಅಭಾವ ಬಹಳಷ್ಟು ಆಗ್ತಾ ಇದೆ. ಇಂಥ ಸಂದರ್ಭದೊಳಗಡೆ ನಾನೆಲ್ಲಾ ಕೂಡ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಸರ್ವ ಪಕ್ಷಗಳ ಸಭೆಯನ್ನ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ಬೇಕು. ಇಬ್ಬರನ್ನ ಸಚಿವರುಗಳನ್ನ ಬೆಳಗಾವಿ ಜಿಲ್ಲೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿದೆ. ಆ ಸಚಿವರುಗಳ ನೇತೃತ್ವದಲ್ಲಿ ತಾವು ಇದ್ರ ಬಗ್ಗೆ ಗಂಭೀರವಾಗಿ ಆಲೋಚನೆಯನ್ನ ಮಾಡ್ಬೇಕು. ಏನಾದ್ರೂ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಮೀನಾವೇಶವನ್ನ ಮಾಡಿ ಬಾರಿ ಹಗುರವಾಗಿ ಪರಿಗಣಿಸಿದ್ರೆ ಬರುವಂತ ದಿನಮಾನಗಳಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ಕ್ರಾಂತಿ ಆಗ್ಬೇಕಾಗತ್ತೆ. ಆ ಕ್ರಾಂತಿಗೆ ಕಾನೂನು ಸುವ್ಯವಸ್ಥೆ ಧಕ್ಕೆ ಆದ್ರೆ ನೇರವಾಗಿ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು ಹೊಣೆ ಆಗ್ತಾರೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ.
ರಾಜಕಾರಣಿಗಳು ಯಾಕೆ ಇಷ್ಟ ಇದರಲ್ಲಿ ಇಂಟರ್ಫಿಯರ್ ಆಗ್ತಾ ಇಲ್ಲ? ಜಿಲ್ಲಾವಾಸಿಗಳಿಗೆ ಗೊತ್ತಿಲ್ಲ.
ಇವತ್ತು ನಾವು ನಮ್ಮ ಹೋರಾಟದ ಮುಖೇನವಾಗಿ ರಾಜಕಾರಣಿಗಳಿಗೆ, ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಸಚಿವರುಗಳಿಗೆ ಒತ್ತಾಯ ಮಾಡ್ತಾ ಇದೀವಿ. ತಕ್ಷಣವೇ ಇದನ್ನ ನೀವು ಮಧ್ಯಸ್ಥಿಕೆ ವಹಿಸ್ಬೇಕು. ಇದ್ರ ಬಗ್ಗೆ ಮಧ್ಯ ಮುಖ್ಯಮಂತ್ರಿಗಳನ್ನ ಆ, ಭೇಟಿ ಮಾಡಿ ಆ ಮುಖ್ಯಮಂತ್ರಿಗಳಿಗೆ ಇದರ ಸಾಧಕ ಬಾಧಕಗಳನ್ನ ತಿಳಿಸಿ ಮುಂದಿನ ನಿರ್ಧಾರವನ್ನ ತಗೊಳ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಹೌದು, ಈಗೇನು ಕಾಮಗಾರಿಗೂ ಅದನ್ನ ಅನಧಿಕೃತವಾಗಿ ಪ್ರಾರಂಭ ಮಾಡಿದ್ರು, ಅದನ್ನ ಬೆಳಗಾವಿ ಜಿಲ್ಲೆಯ ಹಲವು ಸಂಘ ಸಂಸ್ಥೆಗಳು ಅದನ್ನ ಬಂದ್ ಮಾಡಿಸಿದ್ರು. ಆದ್ರೆ ಇವತ್ತು ನೀರಾವರಿ ಇಲಾಖೆಯಿಂದ ಅಧಿಕೃತವಾಗಿ ಅದನ್ನ ಆದೇಶ ಪತ್ರವನ್ನ ತಗೊಂಡು ಕಾಮಗಾರಿಯನ್ನ ಪ್ರಾರಂಭ ಮಾಡಿದೆ. ಸರ್ಕಾರ ಬಂದ್ ಮಾಡಿಸ್ಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನು ಕೈಗೆತ್ತಿಕೊಳ್ಬೇಕಾಗತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ನಾವು ಮುಂದೆ ಬಿಟ್ಕೊಡಂಗಿಲ್ಲ, ಅದನ್ನ ಬಂದ್ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.